Guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಮುಂಚೆನೂ ನಾನು ಒಂದು ಮೋಟಿವೇಶ್ನಲ್ ವಿಡಿಯೋದಲ್ಲಿ ಬ್ರೇಕಪ್ಪಿಂದ ಹೇಗೆ ಆಚೆ ಬರಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೆ. ತುಂಬ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. And today because of one more request I am making this video, but not on exactly breakup, but ಲೈಫಲ್ಲಿ ಸಮ್ಟೈಮ್ಸ್ ನಾವು ಕೆಲವು ಸಿಚುವೇಶನ್ಸ್ ಇರುತ್ತೆ ಅಥವಾ ಕೆಲವು ವ್ಯಕ್ತಿಗಳು ನಮ್ಮ ಲೈಫಲ್ಲಿ ಇರ್ತಾರೆ. ಲೈಕ್ ಒನ್ ಸೈಡೆಡ್ ನಾವು ಅವ್ರಿಗೆ ಇಷ್ಟಪಟ್ಟಿರ್ತೀವಿ ಅಥವಾ ತುಂಬ ಟೈಮಿಂದ ಒಳ್ಳೆ ಫ್ರೆಂಡ್ಶಿಪ್ ಇರುತ್ತೆ, ಬ್ರೇಕ್ ಆಗಿರುತ್ತೆ. ಅಗೇನ್ ಲೈಕ್ ಬ್ರೇಕ್ ಬ್ರೇಕಪ್ ಥರನೇ, but this is not only for like ಒಂದು ರಿಲೇಷನ್ಶಿಪ್ಪಲ್ಲಿವರೆಗೆ ಮಾತ್ರ ಇದು ಸೀಮಿತವಾಗಿರಲ್ಲ. This is like ಯಾವುದೇ ಸಿಚುವೇಶನ್ ಅಥವಾ ನಿಮ್ಮ ಪಾಸ್ಟ್ ಅಥವಾ ನಿಮ್ಮ ಮಿಸ್ಟೇಕ್ಸ್ what ever, ಆಯಿತಾ? ಸೊ ಈ ಟಾಪಿಕ್ನ ನಾವು ಈ ಬೇರೆ ರೀತಿಯಿಂದ ನೋಡೋಣ. ಇವತ್ತು ಒಂದು ಶಾರ್ಟ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ. I think this will help many people ಅನ್ಕೋತೀನಿ. ಸೊ ಗೈಸ್, ಆಲ್ರೆಡಿ ನಾನು ಎಕ್ಸ್ಪ್ಲೇನ್ ಮಾಡಿರೋ ಥರ what ever ನೀವೇನು ಫರ್ಗೆಟ್ ಮಾಡಬೇಕು, ಮರಿಬೇಕು, ಆಚೆ ಬರಬೇಕು ಅಂತಿದ್ದೀರಾ, ಅದೆಲ್ಲದಕ್ಕೂ ಫಸ್ಟು ನೀವು ರೆಡಿ ಇರಬೇಕು. This is what I say always, because ಸುಮ್ಮನೆ ಒಂದು ಥಾಟ್ ಬಂತು ಓಕೆ ಮಾಡೋಣ ಹಾಗಾಗಲ್ಲ. You should hundred percent ready, ನಾನು ಇದರಿಂದ ಆಚೆ ಬರ್ಬೇಕಂತಿದ್ದೀನಿ ಅಂತ. ಆ್ಯಂಡ್ that's it. ಆ ಒಂದು ಡಿಸಿಷನ್ ಏನಿದೆ ಅಂದರೆ, ನಾನು ಲಾಸ್ಟ್ ವಿಡಿಯೋದಲ್ಲೂ ಎಕ್ಸ್ಪ್ಲೇನ್ ಮಾಡಿದ್ದೆ ಅಕ್ಸೆಪ್ಟೆನ್ಸ್ ಬಗ್ಗೆ. When ever things ನೀವು ಅಕ್ಸೆಪ್ಟ್ ಮಾಡ್ತೀರಾ ಆಗ ನಿಮ್ಗೆ ಈಸಿ ಆಗುತ್ತೆ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ. ಒಂದು ಚಿಕ್ಕ ಎಕ್ಸಾಂಪಲ್ ಥ್ರೂ ಹೇಳ್ತೀನಿ. ಈಗ ನೀವೊಂದು ಪ್ರಾಬ್ಲಮಲ್ಲಿ ಬಿದ್ದಿದ್ದೀರಾ, ಆಯಿತಾ? ಸೊ ಪ್ರಾಬ್ಲಮಲ್ಲಿ ಬಿದ್ದಿದ ತಕ್ಷಣ ನನ್ನ ಮೇಲೆ ಪ್ರಾಬ್ಲಮ್ ಹೇಗೆ ಬಂತು, ನನ್ನ ಜೊತೆ ಪ್ರಾಬ್ಲಮ್ ಹಾಗೆ ಆಗೋಕೆ ಹೇಗೆ ಸಾಧ್ಯ, ಈ ಥರ ಕ್ವಶನ್ಸ್ ಮಾಡಿದರೆ ನೀವು ಇನ್ನೂ ಪ್ರಾಬ್ಲಮ್ನ ಜಾಸ್ತಿ ಡೀಪರ್ ಮಾಡ್ಕೊಂಡು ಹೋಗ್ತೀರಾ. ಬಟ್ ಈ ಪ್ರಾಬ್ಲಮಲ್ಲಿ ನಾನು ಇದ್ದೀನಿ, okay, I know, I accept this. So ಈಗ ಇದರಿಂದ ಆಚೆ ಹೇಗೆ ಬರಬೇಕು, ಸೊ ಸೊಲ್ಯೂಷನ್ ಏನು ಅಂತ ಯಾವಾಗ ನೀವು ಥಿಂಕ್ ಮಾಡ್ತೀರಾ ಆಗ ಆ ಪ್ರಾಬ್ಲಮಿಂದ ಆ್ಯಕ್ಚುಲಿ ನೀವು ಆಚೆ ಬರ್ತೀರಾ ಅಲ್ವಾ? So acceptance is very important. Like ನಾನು ಲಾಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿರೋ ಥರ ಇದರಲ್ಲೂ ನಾನು ಮೇಜರ್ ಪಾಯಿಂಟ್ ಇದೆ ಹೇಳ್ತೀನಿ. ಆ್ಯಂಡ್ ಆಲ್ಸೋ ಕೈಂಡ್ ಆಫ್ ಸ್ಪಿರಿಚುಯಾಲಿಟಿದಿಂದ ನಾನು ನಿಮ್ಗೆ ಯಾವ ಥರ ಹೆಲ್ಪ್ ಮಾಡಬಹುದು ನೀವು ಆ ಸಿಚುವೇಶನ್ ಅಥವಾ ವ್ಯಕ್ತಿಯಿಂದ ಆಚೆ ಬರೋಕೆ ಅಂತ ಈ ಒಂದು ಕೆಲವು ಟಿಪ್ಸ್ನ, ಇಂಪಾರ್ಟೆಂಟ್ ಟಿಪ್ಸ್ನ ನಾನು ಶೇರ್ ಮಾಡ್ತೀನಿ, ಓಕೆನಾ? ಸೊ ಗೈಸ್, ಫಸ್ಟ್ ಥಿಂಗ್ ಏನಪ್ಪಾ ಅಂದರೆ, ನೀವು ಯಾರಿಗಾದ್ರೂ ಮರಿಬೇಕು ಅಂತ ಇದ್ದೀರಾ ಅಥವಾ ಯಾವುದೋ ಮೆಮೊರಿ ಇದೆ ನಿಮ್ಮ ಲೈಫಲ್ಲಿ ತುಂಬ ಬ್ಯಾಡ್ ಬ್ಯಾಡ್ ಆಗಿತ್ತು ಆ ಮೆಮೊರಿ, ಆ್ಯಂಡ್ ಅದರಿಂದ ನೀವು ಆಚೆ ಬರ್ಬೇಕಂತಿದ್ದೀರಾ, ಕಂಪ್ಲೀಟಾಗಿ ಆ ಮೆಮೊರಿನ ನಿಮ್ಮ ಮೈಂಡಿಂದ ತೆಗಿಬೇಕಂತಿದ್ದೀರಾ ಅಂದರೆ ಪ್ಲೀಸ್ ನೆನ್ಪಿಟ್ಕೊಳ್ಳಿ, ಮೆಮೊರೀಸ್ನ ನೀವು ಆ ಥರ ತೆಗಿಯೋಕ್ಕಾಗಲ್ಲ. This is reality. Because ನೀವು ನೋಡ್ ನೋಡಿರಬಹುದು ನಿಮ್ಮ ಮೈಂಡ್ ಯಾವಾಗಿಂದ ಎಕ್ಸಾಕ್ಟ್ ಆಗಿ ನೀವು ಥಿಂಕಿಂಗ್ ಅಥವಾ ನೋಡೋದು, ಕೇಳೋದು, ಅರ್ಥ ಮಾಡ್ಕೊಳ್ಳೋದು ಶುರು ಮಾಡಿದ್ದೀರಾ, ಆಗಿಂದ ನಿಮಗೆ ಡೆಫಿನೆಟ್ಲಿ ಮೆಮೊರೀಸ್ ಎಲ್ಲ ನಿಮಗೆ ನೆನಪಿದೆ, ಗುಡ್ ಇರಲಿ ಬ್ಯಾಡ್ ಇರಲಿ, ಹೌದಾ? ಸೊ ನೀವು ಅದನ್ನ ಅಕ್ಸೆಪ್ಟ್ ಮಾಡಿಕೊಂಡು ಅದ್ರ ಬಗ್ಗೆ ಥಿಂಕ್ ಮಾಡಲ್ಲ ನೀವು. ಬೆಳೀತಾ ಲೈಕ್ ನಿಮ್ಮ ಲೈಫಲ್ಲಿ ಗ್ರೋ ಗ್ರೋ ಆಗ್ತಾ ಆಗ್ತಾ ನೀವು ಆ ಬಗ್ಗೆ ನೀವು ಥಿಂಕ್ ಮಾಡಲ್ಲ. ಹಾಗಾಗಿ ನಿಮಗೆ ಅನ್ಸುತ್ತೆ ನಾನು ಅದರಿಂದ ಯಾವಾಗೋ ಆಚೆ ಬಂದ್ಬಿಟ್ಟಿದ್ದೀನಿ, ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ ಅಂತ. ಬಟ್ ಆ್ಯಕ್ಚುಲಿ ನಿಮಗೆ ಕುಂತು ಅದ್ರ ಬಗ್ಗೆ ಕ್ವಶನ್ ಮಾಡಿದ್ರೆ ಅಥವಾ ನೀವೇ ಥಿಂಕ್ ಮಾಡೋಣ ಅದ್ರ ಬಗ್ಗೆ ಅಂತ ಕೂತು ಥಿಂಕ್ ಮಾಡಿದ್ರೆ ಆ ಮೆಮೊರಿ ನಿಮಗೆ ಮತ್ತೆ ರೀಕಾಲ್ ಆಗೇ ಆಗತ್ತೆ. ಅದು ಎಷ್ಟೇ ಒಳ್ಳೆ ಮೆಮೊರಿ ಇರಲಿ ಅಥವಾ ಎಷ್ಟೇ ಒಂದು ಬ್ಯಾಡ್ ಮೆಮೊರಿ ಇರಲಿ ಅಲ್ವಾ? ಸೊ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಆ ಮೆಮೊರಿ ನಿಮ್ಮ ಮೈಂಡಲ್ಲೇ ಇರೋದು, ನಿಮ್ಮಲ್ಲೇ ಇರೋದು. ಸೊ ನಿಮ್ ಅದನ್ನ ನೀವು ಬಿಡ್ಸಕ್ಕಂತೂ ಆಗಲ್ಲ, ಎಸ್, ಬಟ್ ಅದನ್ನ ನೀವು ಫಾರ್ ಎವರ್ಗೋಸ್ಕರ ಪಾಸ್ ಮಾಡಬಹುದು. ಓಕೆ, ಸೊ ಈ ತರ ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ, ಆಯ್ತಾ? ಸೊ ನೀವೆಷ್ಟು ಅದನ್ನ ಮರಿಬೇಕು ಮರಿಬೇಕು ಅಂತ ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇರ್ತೀರಾ, ಅಷ್ಟು ನೀವು ಅದನ್ನ ಇನ್ನೂ ಸ್ಟ್ರಾಂಗ್ ಆಗಿ ಆ ಮೆಮೊರಿನ ಡೆವಲಪ್ ಮಾಡ್ಕೊಂಡು ಹೋಗ್ತಾ ಇರ್ತೀರಾ. ಆ್ಯಂಡ್ ನಿಮ್ಮ ಅದು ಒಂದು ಎನರ್ಜಿ ಲೆವೆಲ್ ಏನಿದೆ ಅದನ್ನ ಮರಿಬೇಕು ಅನ್ನೋದು, ಅದು ಮರೆಯೋಕೆ ಕೆಲಸ ಮಾಡಲ್ಲ ಹೊರತು ಇನ್ನೂ ಸ್ಟ್ರಾಂಗ್ ಆಗಿ ಅದನ್ನ ನೆನ್ಪು ಮಾಡ್ಕೋತಾ ಇರಬೇಕು. ಆ್ಯಂಡ್ ನಿಮ್ಮ ಲೈಫ್ನ ನೀವು ಸ್ಪಾಯಿಲ್ ಮಾಡ್ತಾ ಹೋಗ್ತೀರಾ. So this is how it works energy ಲೆವೆಲಲ್ಲಿ, ಆಯ್ತಾ? ಸೊ ಏನಾದರೂ ಮರಿಬೇಕು ಅಂತ ಇದ್ದೀರಾ ಅಂದ್ರೆ ಫಸ್ಟ್ ಆಫ್ ಆಲ್ ಅದ್ರ ಕಡೆ ಜಾಸ್ತಿ ಗಮನ ಕೊಡಬೇಡಿ. Like I want to forget this, I want to forget that ಅಂತ. ಇವತ್ತು ನೈಟ್ ನೀವೊಂದು ಮೆಡಿಟೇಷನ್, ಕೈಂಡ್ ಆಫ್ ಮೆಡಿಟೇಷನ್ ನೀವು ಮಾಡಬೇಕಾಗತ್ತೆ. I will explain you. ಅದೊಂದು ನೀವು ಮಾಡಿಬಿಟ್ಟು ನೋಡಿ. ಫಸ್ಟ್ ನೈಟ್ ಲೈಕ್ ಇವತ್ತು ನೀವು ಇವತ್ತಿನ ಒಂದು ನೈಟಲ್ಲಿ ನೀವು ಈ ಒಂದು ಮೆಡಿಟೇಷನ್ ಮಾಡಿ. ಇದು ನೀವು ಸಿಂಗಲ್ ಆಗಿ ಒಬ್ಬರೇ ಆರಾಮಾಗಿ ರಿಲ್ಯಾಕ್ಸ್ ಆಗಿಬಿಟ್ಟು ಮಾಡಬೇಕು ಈ ಒಂದು ಪ್ರೋಸೆಸ್ನ. I will tell explain ಹೇಗೆ ಮಾಡೋದು ಅಂತ. ಸೊ ಇನ್ ಕೇಸ್ ನಿಮಗೆ ಫಸ್ಟ್ ಇವತ್ತೇ ಈ ರಾತ್ರಿ ನೀವು ಇದೇನು ಪ್ರೋಸೆಸ್ ಮಾಡ್ತಿದ್ದೀರಾ, ಅದಾದ ನಂತರ ನಿಮಗೆ ತುಂಬ ರಿಲ್ಯಾಕ್ಸೇಷನ್ ಸಿಗ್ತಾ ಇದೆ, ಚೆನ್ನಾಗಿ ಅನಿಸ್ತಾ ಇದೆ ನಿಮಗೆ, ನೀವು ಮರಿತಾ ಇದ್ದೀರಾ and you are feeling relaxed ಅಂತ ಇದ್ರೆ ಡೆಫಿನೆಟ್ಲಿ ನೀವು ನೆಕ್ಸ್ಟ್ ಮತ್ತೆ ಸೆಕೆಂಡ್ ನೈಟ್ ಮತ್ತೆ ನೀವು ಇದನ್ನ ಟ್ರೈ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲ ಮ್ಯಾಮ್, ನನಗೆ ಇನ್ನೂ ಸ್ವಲ್ಪ ಲೈಕ್ ಎನರ್ಜಿ ಫೀಲ್ ಆಗ್ತಾ ಇದೆ, ಲೈಕ್ ನಾನು ಇನ್ನೂ ಮರ್ತಿಲ್ಲ ಪರ್ಸನ್ನ ಕಂಪ್ಲೀಟ್ ಆಗಿ ಅಂತ ಅನ್ಸಿದ್ರೆ ಅಗೇನ್ ಮತ್ತೆ ನೀವು ಈ ರೆಮಿಡಿನ ಫಾರ್ ತ್ರೀ ನೈಟ್ಸ್ ಕಂಟಿನ್ಯೂಸ್ಲಿ ಮಾಡಬಹುದು. ಅಥವಾ if you want to take more time definitely you can, but one night is really enough. ಯಾಕಂತಿದ್ದೀನಿ ಅಂದರೆ ಅಗೇನ್ ಮತ್ತೆ ನೀವು ನೆಕ್ಸ್ಟ್ ನೈಟ್ ಇದ್ರ ಇದನ್ನ ಅಟೆಂಪ್ಟ್ ಮಾಡ್ತಿದ್ದೀರಾ ಅಂದರೆ ಅಗೇನ್ ನಿಮ್ಮ ಎನರ್ಜಿ ನೀವು ನೀವು ಥಿಂಕ್ ಮಾಡ್ತಿದ್ದೀರಾ ನಾನು ಬೇಗ ಮರೀತಿಲ್ಲ ಅಂತ. ಸೊ ಕಾನ್ಫಿಡೆನ್ಸ್ ನಿಮಗೆ ಬೇಗ ಬರಬೇಕು ಅಂದರೆ I think I suggest people only one night. Okay, so ಈ ಪ್ರೊಸೆಸ್ನ ನೀವು ಟ್ರೈ ಮಾಡಿ. ಓಕೆ, ಸೊ ಯಾ, ಈಗ ಸಿಚುವೇಶನ್ ಇರಲಿ, ಪರ್ಸನ್ ಇರಲಿ, ಎನಿಥಿಂಗ್. ಓಕೆ, ಬೇಕಿದ್ರೆ ಈಗ ನಾನು ನಿಮಗೆ ಒಂದು ಮೆಡಿಟೇಷನ್ ರೂಪದಲ್ಲಿ ಕರ್ಕೊಂಡು ಹೋಗ್ತೀನಿ, ನೀವು ಇಮ್ಯಾಜಿನೇಷನ್ ಸಹ ಮಾಡ್ಬೋದು. So if you are free definitely lie down, ನಿಮ್ಮ ಬೆಡ್ ಮೇಲೆ ಅಥವಾ ಚೇರ್ ಮೇಲೆ ಕೂತಿದ್ದೀರಾ, whatever, just close your eyes. And free ಇಲ್ಲ ಅಂದರೆ ಪ್ಲೀಸ್ ವಿಡಿಯೋ ಪಾಸ್ ಮಾಡಿಬಿಟ್ಟು ನೀವು ಫ್ರೀ ಆದಮೇಲೆ ಇದನ್ನು ಕೇಳ್ಕೊಬಹುದು.
Okay, so I think now you are lying down ಅಥವಾ sitting on your chair, whatever, ನೀವು ಕೂತ್ಕೊಂಡಿರ್ಬೋದು ಅಥವಾ ಮಲಗಿರ್ಬೋದು ರಿಲ್ಯಾಕ್ಸ್ ಆಗಿಬಿಟ್ಟು. So breathing exercise, okay, only inhale, exhale, ಸ್ವಲ್ಪ ನಿಮ್ಮ ಬಾಡಿ ರಿಲ್ಯಾಕ್ಸ್ ಆಗಲಿ ಅಂತ. ಓಕೆ, ಸೊ ತ್ರೀ ಟೈಮ್ ಇದನ್ನು ನೀವು ಇನ್ಹೇಲ್ ಆ್ಯಂಡ್ ಎಕ್ಸೇಲ್ ಮಾಡಿ, ಅದಾದ ನಂತರ ರಿಲ್ಯಾಕ್ಸ್ ಫೀಲ್ ಮಾಡಿ. Inhale deeply, exhale slowly. Again, one more last time. Inhale, exhale. Calm, relax. ಮೈಂಡ್ನ ಆದಷ್ಟು ಕಾಮ್ ಮಾಡಿ. Okay, so close your eyes, please don't open your eyes in middle. Just imagine there is a huge, ಒಂದು ದೊಡ್ಡ ಗ್ರೌಂಡ್ ಇದೆ ಅಂತ, ಗ್ರೌಂಡ್ ಅಥವಾ ಎಂಪ್ಟಿ ಸ್ಪೇಸ್ ಇದೆ, ಎಲ್ಲೋ ನೀವಿದ್ದೀರಾ ಒಂದು ಏನೋ ಪ್ಲೇಸಲ್ಲಿ ಅಂತ. ಅಲ್ಲಿ ಏನೂ ಇಲ್ಲ, ಓನ್ಲಿ ಪ್ಲೇಸ್ ಇದೆ, ಓನ್ಲಿ ಎಂಪ್ಟಿ ಸ್ಪೇಸ್ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. ಓಕೆ, ಅಲ್ಲಿ ನೀವು ನಿಂತಿದ್ದೀರಾ ಸಿಂಗಲ್ ಆಗಿ. Okay, you are standing alone. So ಈಗ ಕೆಲವೊಬ್ರು ಯಾವುದೋ ಪಾಸ್ಟಲ್ಲಿ ಮಾಡಿರೋ ಮಿಸ್ಟೇಕ್ಸ್ ಬಗ್ಗೆ ಥಿಂಕ್ ಮಾಡ್ತಿರ್ತೀರಾ, ಅಥವಾ ಯಾವುದೋ ಮೆಮೊರಿ ಇದೆ ನಿಮಗೆ ತುಂಬ ಡಿಸ್ಟರ್ಬ್ ಮಾಡ್ತಿದೆ ಅದ್ರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, ಅಥವಾ ಕೆಲವೊಬ್ರು ಯಾವುದೋ ವ್ಯಕ್ತಿನ ನಿಮ್ಮ ಲೈಫಿಂದ ರಿಮೂವ್ ಮಾಡಬೇಕು ಅಂತ ಥಿಂಕ್ ಮಾಡ್ತಿದ್ದೀರಾ. ಸೊ ಇಲ್ಲಿ ತುಂಬ ಜನ ವಿಡಿಯೋ ಈಗ ನೋಡ್ತಿರೋದ್ರಿಂದ ಅಥವಾ ಕೇಳ್ತಿರೋದ್ರಿಂದ ಎಕ್ಸಾಕ್ಟ್ಲಿ ಹೇಳೋಕ್ಕಾಗಲ್ಲ ಯಾರ್ಯಾರು ಏನು ಥಿಂಕ್ ಮಾಡ್ತಿದ್ರ. ಸೊ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಆ ಪರ್ಸನ್ ಇದ್ದಾರೆ ಅಂದರೆ ಈಗ ಆ ಪರ್ಸನ್ ನಡ್ಕೊಂಡು ದೂರದಿಂದ ಸ್ವಲ್ಪ ನಿಮ್ಮ ಹತ್ರ ಬರ್ತಿದ್ದಾರೆ ಅಂತ, ಇವಾಗ ನಿಮಗೆ ಆ ಪರ್ಸನ್ ಕ್ಲಿಯರಾಗಿ ಕಾಣಿಸ್ಬೇಕು. ಅದೇ ಥರ ಯಾವುದೋ ಸಿಚುವೇಶನ್ ಇದೆ ಅನ್ಕೊಳ್ಳಿ, ಆ ಸಿಚುವೇಶನ್ ಪರ್ಸನ್ ಜೊತೆ ಆಗಿದೆಯಾ ಅಥವಾ ನಾರ್ಮಲ್ ಒಂದು ಸಿಚುವೇಶನ್ ಇದೆಯಾ, ಆ ಸಿಚುವೇಶನ್ ನಿಮ್ಮ ಹತ್ರ ಬರ್ತಿರೋ ಥರ ಎಕ್ಸ್ಪೀರಿಯನ್ಸ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ನೀವು ನಿಂತಿದ್ದೀರಾ, ಓಕೆ, ಒಂದ್ ಕಡೆ ಸ್ಟೇಬಲ್ ಆಗಿ ಸುಮ್ಮನೆ ನಿಂತಿದ್ದೀರಾ. ಓಕೆ, ಆ ವ್ಯಕ್ತಿ ಅಥವಾ ಸಿಚುವೇಶನ್ ಅಥವಾ ಆ memory, whatever it is guys, ಅದು ನಿಮ್ಮ ಹತ್ರ ಬರ್ತಾ ಇದೆ ಆ ಥರ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ರೈಟ್ ಸೈಡ್, ನೀವೆಲ್ಲಿ ನಿಂತಿದ್ದೀರಾ, ನಿಮ್ಮ ರೈಟ್ ಸೈಡಲ್ಲಿ ಒಂದು ದೊಡ್ಡ ಸ್ವಾರ್ಡ್ ಇದೆ ಅನ್ಕೊಳ್ಳಿ, ಅಂದರೆ ಒಂದು ದೊಡ್ಡ ಕತ್ತಿ ಇದೆ ಅಂತ ಅನ್ಕೊಳ್ಳಿ, ಅಥವಾ ಸೀಸರ್ ಇದೆ ಅನ್ಕೊಳ್ಳಿ, ಕತ್ರಿ ಇದೆ ಅನ್ಕೊಳ್ಳಿ, ಎನಿಥಿಂಗ್ ನಿಮಗೇನು ಕಾಣಿಸ್ತಿದೆ ಲೈಕ್ ಅದನ್ನ ನೀವು ಥಿಂಕ್ ಮಾಡಿ. ಆ್ಯಂಡ್ ಆ ಒಂದು ಕತ್ತಿಯಲ್ಲಿ, ಆ ಸ್ವಾರ್ಡಲ್ಲಿ ಫುಲ್ ಲೈಟನಿಂಗ್ ಇದೆ, ಆ ಥರ ಇಮ್ಯಾಜಿನ್ ಮಾಡ್ಕೊಳ್ಳಿ. ಯೂನಿವರ್ಸ್ ಡಿವೈನ್ ಲೈಟಿಂಗ್ ಇದೆ. ಆ ಒಂದು ಕತ್ತಿಯಿಂದ ಅಥವಾ ಆ ಒಂದು ಸೀಸರಿಂದ ನೀವು ನಿಮ್ಮ ಇವಾಗ ಯಾರು ನಿಮ್ಗೆ ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾರೆ ಆ ವ್ಯಕ್ತಿಯಿಂದ ನೀವು ಡಿಸ್ಕನೆಕ್ಟ್ ಆಗಬೇಕು ಅಂದರೆ this is the only one you know thing. ನಿಮ್ಮ ಎಲ್ಲ ಕಾರ್ಡ್ಸ್ಗಳನ್ನು, ಅಂದರೆ ಆ ವ್ಯಕ್ತಿಯಿಂದ ಏನು ಕನೆಕ್ಷನ್ ಇದೆ ಅಥವಾ ಆ ಸಿಚುವೇಶನಿಂದ, ಆ ಮೆಮೊರಿಯಿಂದ ನಿಮ್ಮ ಕನೆಕ್ಷನ್ ಏನಿದೆ ಅದನ್ನು ಕಟ್ ಮಾಡುವಂತಹ ಪವರ್ ಇದು ಹೋಲ್ಡ್ ಮಾಡುತ್ತೆ. ಅಂದರೆ ಇಡೀ ಯೂನಿವರ್ಸಲ್ಲಿ ಈ ಒಂದು ಕತ್ತಿ ತುಂಬ ಪವರ್ಫುಲ್ ಇದೆ ಅಂತ ಅರ್ಥ. ಓಕೆ, ಅದು ನಿಮ್ಮ ಪಕ್ಕದಲ್ಲಿ ಇದೆ ಈಗ ರೈಟ್ ಸೈಡಲ್ಲಿ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ.
ಸೊ I think ಆ ವ್ಯಕ್ತಿ ನಿಮಗೀಗ ಕ್ಲಿಯರಾಗಿ ಕಾಣಿಸ್ತಿದ್ದಾರೆ, ನಿಮ್ಮ ಮುಂದೆ ಬರ್ತಾ ಇದ್ದಾರೆ, ನೀವೀಗ ಅವರು ಬಂದು ನಿಂತಿದ್ದಾರೆ and that person is smiling ನಾವು. ಅಥವಾ ನೀವು ಯಾವುದೋ ತಪ್ಪು ಮಾಡಿದ್ದೀರಾ ಅನ್ಕೊಳ್ಳಿ, ಆ ಸಿಚುವೇಶನ್ ನಿಮ್ಮ ಮುಂದೆ ಇದೆ ಈಗ, ಆಯ್ತಾ? ಸೊ ಆ ಸಿಚುವೇಶನ್ ನೀವು ನೋಡ್ತಾ ಇದ್ದೀರಾ. ಆ ಸಿಚುವೇಶನ್ ಅಂದ್ರೆ ಅಲ್ಲಿ ಯಾರೋ ವ್ಯಕ್ತಿ ಡೆಫಿನೆಟ್ಲಿ ಇದ್ದೇ ಇರ್ತಾರಲ್ವಾ, ಸೊ ಅವ್ರನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ್ಯಂಡ್ ಅಥವಾ ಯಾವುದೋ ಮೆಮೊರಿ ಇದೆ ಅಂದ್ರೆ ಆ ಮೆಮೊರಿನ ಇಮ್ಯಾಜಿನ್ ಮಾಡ್ಕೊಳ್ಳಿ, that is ಈಗ ನಿಮ್ಮ ಮುಂದೆ ಬಂದು ನಿಂತಿದೆ ಅಂತ. ಓಕೆ, ಸೊ ನಾವು you have to have a smile on your face. ಒಂದು ಚಿಕ್ಕ ಸ್ಮೈಲ್ ನಿಮ್ಮ ಫೇಸ್ ಮೇಲೆ ಇರಲಿ. ಆ್ಯಂಡ್ ಜಸ್ಟ್ ಆ ಸ್ಮೈಲಿಂದ ಈಗ ನೀವು ಆ ಸಿಚುವೇಶನ್ ಅಥವಾ ವ್ಯಕ್ತಿಗೆ ಹೇಳ್ತಾ ಇದ್ದೀರಾ, thank you so much ನನ್ನ ಲೈಫಲ್ಲಿ ಒಂದು ಬಿಗ್ ಲೆಸನ್ ಆಗಿ ಬಂದಿರೋದಕ್ಕೆ. I don't hate you, ನಾನು ನಿನ್ನನ್ನು ಹೇಟ್ ಮಾಡಲ್ಲ, ನಾನು ನಿನ್ನನ್ನು ಇಷ್ಟನೂ ಪಡ್ತಾ ಇಲ್ಲ, ಅಥವಾ ನಾನೀಗ ನಿನ್ ನಿನ್ನನ್ನು ನನ್ನ ಲೈಫಲ್ಲಿ ಯಾವುದೇ ರೀತಿಯ ಒಂದು ಅಟ್ಯಾಚ್ಮೆಂಟ್ ರೂಪದಲ್ಲೂ ನಾನು ಇಡ್ತಾ ಇಲ್ಲ. ನಿನ್ನ ಲೈಫಲ್ಲಿ ನೀನು ಹ್ಯಾಪಿ ಆಗಿರು, ನನ್ನ ಲೈಫಲ್ಲಿ ನಾನು ಹ್ಯಾಪಿ ಆಗಿರ್ತೀನಿ. And I bless you for your good life and also I bless myself for my good life. ನಾನು ನನ್ನನ್ನು ಸಹ ಬ್ಲೆಸ್ ಮಾಡ್ತೀನಿ, ನಿನ್ನನ್ನು ಬ್ಲೆಸ್ ಮಾಡ್ತೀನಿ ನಿನ್ನ ಒಳ್ಳೆಯ ಜೀವನಕ್ಕಾಗಿ. ಆ್ಯಂಡ್ ನಿನ್ ನಿನ್ನಿಂದ ನನಗೇನೋ ಹರ್ಟ್ ಆಗಿರಲಿ ಅಥವಾ ನನ್ನಿಂದ ನಿನ್ಗೆ ಏನಾದರೂ ಹರ್ಟ್ ಆಗಿದ್ರೆ I am so sorry, please forgive me. ಯಾವುದೇ ಜನ್ಮ ಆಗಿರಲಿ ಅಥವಾ ಯಾವುದೇ ಮೂಮೆಂಟ್ ಆಗಿರಲಿ, ನಮ್ಮ ಇಬ್ಬರ ಕನೆಕ್ಷನ್ ಏನಿತ್ತು ಅದು ಈ ಕ್ಷಣದಲ್ಲಿ ಮಾತ್ರ ಇದ್ದಿದ್ದು, ಈ ಕ್ಷಣವರೆಗೆ ಮಾತ್ರ ಇದ್ದಿದ್ದು. ಸೊ ಟುಡೇ I am ಈ ಎಲ್ಲ ಒಂದು ಕನೆಕ್ಷನ್ಗಳನ್ನು, ಈ ಕಾರ್ಡ್ಸ್ಗಳನ್ನು ನಾನು ಫಾರ್ ಎವರ್ಗಾಗಿ ಕಟ್ ಮಾಡ್ತಾ ಇದ್ದೀನಿ. ಅಂದರೆ ಫಾರ್ ಎವರ್ಗಾಗಿ ನಾನು ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ ನನ್ನ ಲೈಫಿಂದ ಅಂತ ನೀವು ಆ ವ್ಯಕ್ತಿಗೆ ಹೇಳಿಬಿಟ್ಟು ವಿಶ್ ಮಾಡ್ಕೊಳ್ಳಿ that this person is now going away from your life. And ಈ ಒಂದು ನಿಮ್ಮ ಪಕ್ಕದಲ್ಲಿ ನಾನು ಹೇಳ್ದ್ನಲ್ವ, ಒಂದು ಕತ್ತಿ ಅಥವಾ ಕತ್ರಿ ಅಥವಾ ಸಾಡ್ ಏನೋ ಇದೆ ಅಂತ, ಅದರಿಂದ ನೀವು ಇವಾಗ ನಿಮ್ಮ ಕನೆಕ್ಷನ್ ಫೀಲ್ ಮಾಡ್ತೀರಾ ಅಂದ್ರೆ ಫಸ್ಟ್ ನಿಮ್ಮ ಹ್ಯಾಂಡಲ್ ಅದನ್ನ ತಗೊಳ್ಳಿ ಈಗ ರೈಟ್ ಹ್ಯಾಂಡಲ್ಲಿ. Okay, just take that in your right hand and imagine ಮಾಡ್ಕೊಳ್ಳಿ ನಿಮ್ಮ ಇಬ್ರು ಇವಾಗ ರೂಟ್ಸ್ ನೀವು ನೋಡಿರ್ತೀರ, ಒಂದು ಗಿಡ ಇದೆ ಅಂದ್ರೆ ಆ ಗಿಡ ಬೆಳೀತಾ ಇದೆ ಅಂದ್ರೆ ಆ ಗಿಡದ ಕೆಳಗಡೆ ರೂಟ್ಸ್ ಇರ್ತವೆ, ಬೇರುಗಳು ಇರ್ತವೆ ನೋಡಿ ಹೇಗೆ ಅದು ತುಂಬಾ ಏನೋ ರೂಟ್ಸ್ ಇರ್ತವೆ. ಅದೇ ತರ ನಿಮ್ಮಿಬ್ರು ನಡುವೆ ಎಷ್ಟು ರೂಟ್ಸ್ ಉಳಿದ್ವು ಅಥವಾ ಎಷ್ಟು ಕನೆಕ್ಷನ್ ಇದ್ವು ಅದೆಲ್ಲ ನಿಮ್ಗೆ ಫೀಲ್ ಆಗುತ್ತೆ. ಫ್ರಮ್ ಹೆಡ್ ಟು ಟೋ, ಅಂದ್ರೆ ನಿಮ್ಮ ತಲೆಯಿಂದ ನಿಮ್ಮ ಕಾಲ್ವರೆಗೂ ಫುಲ್ ಕೆಳಗಡೆ, ಓಕೆ, ಅಲ್ಲಿವರೆಗೂ ನಿಮಗೆ ಫೀಲ್ ಆಗುತ್ತೆ, ಪಾದವರೆಗೂ that connection ಎಷ್ಟಿದೆ ಅಂತ. ಸೊ ರೂಟ್ಸ್ ಇದ್ದಂಗೆ ನೀವು ಹೇಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ ಅಂದ್ರೆ ಆ ಪರ್ಸನ್ ಇಂದ ನಿಮ್ಗೆ like heart chakra, heart chakra to heart chakra ಒಂದು ಕನೆಕ್ಷನ್ ಆಗಿರ್ಬೋದು, ಒಂದು ಬೇರ್ ತರ ಇದೆ ಅನ್ಕೊಳ್ಳಿ, ತುಂಬಾ ಸ್ಟ್ರಾಂಗ್ ಆಗಿ ಅದು ನೀವು ದಾರ ತರನೂ ನೋಡ್ಬೋದು ಅಥವಾ ಬೇರ್ ತರ ಇದೆ, ರೂಟ್ಸ್ ತರ ಇದೆ ನೋಡ್ಬೋದು, ಅಥವಾ ಹೌಎವರ್ ಬಟ್ ಮೇಲಿಂದ ತಲೆ, ನಿಮ್ಮ ತಲೆಯಿಂದ ಆ್ಯಂಡ್ ಆ ಪರ್ಸನ್ ತಲೆಯಿಂದ ನಿಮ್ಮ ಇಬ್ಬರ ಕಾಲ್ವರೆಗೂ ಏನೋ ಕಾಲ್ವರೆಗೂ ಆ ಒಂದು ಕನೆಕ್ಷನ್ ನಿಮಗೆ ಕಾಣಿಸ್ತಿರ್ಬೇಕೀಗ.
ಓಕೆ, ಸೊ ಈಗ ನಿಮ್ಮ ರೈಟ್ ಹ್ಯಾಂಡಲ್ಲಿರೋ ಒಂದು ಕತ್ರಿ ಅಥವಾ ಸ್ವೋರ್ಡ್, ನಾನೇನು ಹೇಳಿದೆ ಕತ್ತಿ, ಓಕೆ, ಅದನ್ನ ನೀವು ತಗೊಂಡು one by one by one by cut ಮಾಡ್ತಾ ಹೋಗಿ, ಕೆಳಗಡೆಯಿಂದ ಅಥವಾ ಮೇಲ್ಗಡೆಯಿಂದ, completely up to you. So just cut ಮಾಡ್ತಾ ಹೋಗಿ ಆ ಲೇಯರ್ಸ್ಗಳನ್ನು. You should imagine this this is happening ಅಂತ. ಆ ವ್ಯಕ್ತಿ ಇದ್ರೆ ವ್ಯಕ್ತಿ ಜೊತೆ, ಅಥವಾ ಮೆಮೊರಿ ಇದೆ ಅಂದ್ರೆ ಮೆಮೊರಿ ಜೊತೆ. ಓಕೆ, ಅದನ್ನ ನೀವು ಕಟ್ ಮಾಡ್ತಾ ಹೋಗ್ತೀರಾ, ಒಂದೊಂದೇ ಒಂದೊಂದೇ ಲೇಯರ್, ಒಂದೊಂದೇ ಒಂದೊಂದೇ layer. Just cut it, cut it, cut it. The all connection you are just removing, not only for this life, for next life also, for even next ನಿಮ್ಮ ಪಾಸ್ಟ್ ಲೈಫಲ್ಲೂ ಈ ಪರ್ಸನ್ ಜೊತೆ ಏನಾದರೂ ರಿಲೇಷನ್ ಇತ್ತು ಅಂದರೆ ಅದನ್ನು ನೀವು ಕಟ್ ಮಾಡ್ತಿದ್ದೀರಾ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳಿ. So that you will never meet this person again in your life. So one by one by ಇದನ್ನ ಕಟ್ ಮಾಡ್ತಾ ಹೋಗಿ. ಮೇ ಬಿ ಕೆಲವು ರೂಟ್ಸ್ ನೀವು ಕಟ್ ಮಾಡಿದ ತಕ್ಷಣ ಮತ್ತೆ ಅದು ಒಂದಾಗೋ ಥರ ನಿಮಗೆ ಕಾಣಿಸ್ತಿರ್ಬೋದು, because of the way you are attach to this person, the ಮೆಮೊರಿಗೆ ನೀವು ಅಟ್ಯಾಚ್ ಆಗಿರ್ಬೋದು, ಅದು ನಿಮಗೆ ಮತ್ತೆ ರೀಕನೆಕ್ಟ್ ಆಗೋ ಥರನೂ ನಿಮಗೆ ಫೀಲ್ ಆಗ್ತಿರ್ಬೋದು. So please take time guys. ಎಷ್ಟು ಟೈಮ್ ಬೇಕು ನಿಮ್ಗೆ ಅಷ್ಟು ಟೈಮ್ ತಗೊಳ್ಳಿ. ಆದಷ್ಟು ಇದನ್ನೆಲ್ಲ ಕಟ್ ಮಾಡ್ತಾ ಹೋಗಿ one by one by one by, and finally ಮೇಲಿಂದ ಕೆಳಗಡೆ ಒಂದೇ ಒಂದು ಏಟಲ್ಲಿ ಅವೆಲ್ಲ ಥ್ರೆಡ್ಗಳು ಅಥವಾ ಕನೆಕ್ಷನ್ ಮುರಿಬೇಕು. ಆ ಥರನೂ you should imagine and just do it once, twice, three time, how many times you are feeling, just cut it. And please imagine, ಈಗ ಎಲ್ಲ ಕಟ್ ಆಗಿದ ತಕ್ಷಣ ಆ ವ್ಯಕ್ತಿ ಒಂದು ಲೈಟ್ ರೂಪದಲ್ಲಿ, ಒಂದು ಬೆಳಕಿನ ರೂಪದಲ್ಲಿ ನಿಮ್ಮಿಂದ ದೂರ ಹೋಗ್ತಾ ಇದೆ. ಫೈನಲಿ ಆಕಾಶದಲ್ಲಿ ಹೋಗಿ ಸೇರ್ಬಿಟ್ಟಿದೆ. There is no person, there is no connection, there is nothing left. ಈಗ ನೀವು ನಿಮ್ಮನ್ನ ಆ ಒಂದು ಗ್ರೌಂಡಲ್ಲಿ ಅಲೋನ್ ಫೀಲ್ ಮಾಡಿ, ಅಂದರೆ ಲೋನ್ಲಿ, ಒಬ್ಬರೇ ಇದ್ದೀರಾ ನೀವೀಗ, ಆಯ್ತಾ? ಅಲ್ಲಿ ಯಾರೂ ಇಲ್ಲ. You are alone now. Okay, there is no person, there is nothing left, everything is gone. ನಿಮ್ಮ ಭಯ ಆಗಿದ್ರೆ ನಿಮ್ಮ ಭಯ ಅಲ್ಲಿಂದ ದೂರ ಆಗಿದೆ. ನಿಮ್ಮ ವ್ಯಕ್ತಿ ಯಾರೋ ಇದ್ರು ಅವ್ರನ್ನ ಮರೆಯೋಕ್ಕಾಗ್ತಿದ್ದಿಲ್ಲ ಅಂದ್ರೆ ಆ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ. Whatever you was thinking now, ಅದು ನಿಮ್ಮಿಂದ ಈಗ ಆ್ಯಕ್ಚುಲಿ ದೂರ ಆಗಿದೆ. So now you are free, now you are relaxed, now your mind is relaxed, and that's it. So now again inhale deeply, exhale slowly, thrice, three times ಇದನ್ನ ಮಾಡಿ. Slowly rub your hands now. Come to your consciousness, come to your reality, and slowly ನಿಮ್ಮ ಕೈಯನ್ನು ನಿಮ್ಮ ಕಣ್ಣು ಮೇಲೆ ಇಟ್ಬಿಟ್ಟು ನಿಧಾನವಾಗಿ open your eyes. So now everything has gone. Energy ಲೆವೆಲಲ್ಲಿ ಎಲ್ಲ ನೀವು ಡಿಸ್ಕನೆಕ್ಟ್ ಮಾಡಿದ್ದೀರಾ. There is nothing now. And thanks to universe, thank you so much universe. ನಾನು ಈ ವ್ಯಕ್ತಿಯಿಂದ ದೂರ ಆಗಿದ್ದೀನಿ and I am very happy now. I am feeling like my new life has started. ಈ ಥರ ವಿಶ್ ಮಾಡಿಕೊಂಡು just go and do your work, just do your work, that's it.
ಈ ಪ್ರೋಸೆಸ್ನೇ ನಿಮಗೆ ಮತ್ತೆ ಇನ್ನೊಮ್ಮೆ ಮಾಡಬೇಕು, ನನ್ಗೆ ಯಾಕೋ ಇನ್ನೂ ಹಂಡ್ರೆಡ್ ಪರ್ಸೆಂಟ್ ಅನಿಸ್ತಾ ಇಲ್ಲ ಅಂತ ಫೀಲ್ ಆದರೆ ಮಾತ್ರ ರಿಪೀಟ್ ಮಾಡಿ. ಇಲ್ಲ ಅಂದರೆ trust me, this one time process is enough ಇದರಿಂದ ಆಚೆ ಬರೋಕೆ. Okay, so this was the easiest way ನಾನು ನಿಮಗೆ ಹೇಳಬಹುದು ಅನಿಸ್ತು, ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ಟಿಪ್ಪಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, in case okay in case ನೀವು ಈ ವ್ಯಕ್ತಿನ ಕಂಪ್ಲೀಟಾಗಿ ಮರೆಯೋಕೆ ನಿಮಗೆ ಏನಾದರೂ ಮ್ಯೂಸಿಕ್ ಹೆಲ್ಪ್ ಆಗತ್ತೆ ಅಂತ ಇದ್ದರೆ, one thing you can do, like every person has their own favourite song ಅಂತಲ್ವಾ, ಎಲ್ಲ ಮನುಷ್ಯರಿಗೂ ಒಂದು ಫೇವ್ರೆಟ್ ಸಾಂಗ್ ಅಂತ ಇರುತ್ತೆ. ಅಥವಾ ಆ ವ್ಯಕ್ತಿ ಜೊತೆ ನೀವು ಕನೆಕ್ಟ್ ಆಗಿದ್ರಿ ಅಂದರೆ ನಿಮ್ಮ ನಿಮ್ಮ ನೆನಪಿಗಾಗಿ ಒಂದು ಸಾಂಗ್ ಇರುತ್ತೆ, ಆ ವ್ಯಕ್ತಿನ ನೀವು ನೆನ್ಪು ಮಾಡ್ಕೊಳ್ಳೋ ಥರ ಒಂದು ಸಾಂಗ್. ಅದು ಹ್ಯಾಪಿ ಸಾಂಗ್ ಆಗಿರಲಿ, ಸ್ಯಾಡ್ ಸಾಂಗ್ ಆಗಿರಲಿ, ಎನಿ ಲ್ಯಾಂಗ್ವೇಜ್ ಸಾಂಗ್ ಆಗಿದ್ರೂ ನಡೆಯುತ್ತೆ. ಸೊ ಏನು ಮಾಡಬಹುದು, ಆ ವ್ಯಕ್ತಿ ಜೊತೆ ಕನೆಕ್ಷನ್ ಸ್ಟ್ರಾಂಗ್ ಆಗಿ ಫೀಲ್ ಮಾಡೋಕೆ ನೀವು ಮೆಡಿಟೇಷನ್ ನಾನು ಏನು ಇವಾಗ ಹೇಳಿದೆ ಅದು ಮಾಡೋಕ್ಕಿಂತ ಮುಂಚೆ please wear your earphones, Bluetooth, whatever, ಅದನ್ನು ವಿಯರ್ ಮಾಡಿಬಿಟ್ಟು ನೀವು ನಿಮ್ಮ ಆ ಸಾಂಗ್ನ ಫಸ್ಟ್ ಯೂಟ್ಯೂಬಲ್ಲಿ ಪ್ಲೇ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಆ್ಯಡ್ಸ್ ಬರಬಾರ್ದು, ಸೊ ಆ ಸಾಂಗ್ನ ಡೌನ್ಲೋಡ್ ಮಾಡ್ಕೊಳ್ಳಿ, that's better. ಇಲ್ಲ ಅಂದರೆ ನೋಡಿ ಆ್ಯಡ್ ಮಧ್ಯದಲ್ಲಿ ಬರಬಾರ್ದು, ಆ ಥರ ನೀವು ಆ ಸಾಂಗ್ನ ಪ್ಲೇ ಮಾಡ್ಕೊಳ್ಳಿ. ಆ್ಯಂಡ್ ಆ ಸಾಂಗ್ ನಡೀತಾ ನಡೀತಾ ಈ ಎಲ್ಲ ಪ್ರೋಸೆಸ್ ಸಹ ನೀವು ಮಾಡಬಹುದು. ಬಟ್ ಸಾಂಗ್ ವಾಲ್ಯೂಮ್ ಸ್ವಲ್ಪ ಕಮ್ಮಿ, ಆ ಸೌಂಡ್ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಅದು ಡಿಸ್ಟರ್ಬ್ ಮಾಡಬಾರ್ದು ನಿಮ್ಮ ಎನರ್ಜಿ ಲೆವೆಲ್ ಕೆಲಸಕ್ಕೆ. ಇದೇಂತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ನೋಡಿ ಬೇಕಿದ್ರೆ ಕೆಲವೊಬ್ರು ವ್ಯಕ್ತಿನ ನೆನ್ಪು ಮಾಡಿದ ತಕ್ಷಣ ಒಂದು ಸಾಂಗ್ ಇರುತ್ತೆ, ಆ ಸಾಂಗ್ ಕೇಳಿದ ತಕ್ಷಣ ಆ ವ್ಯಕ್ತಿ ನೆನ್ಪು ಬರ್ತಾರೆ, ಇಲ್ಲ ಮೊಮೆಂಟ್ ರೆಡಿ ನಮಗೆ ನೆನ್ಪು ಬರುತ್ತೆ, whatever it is, right? So ನಿಮಗೆ ಗೊತ್ತಿರುತ್ತೆ ಆ ವ್ಯಕ್ತಿಗೆ ಈ ಸಾಂಗ್ ಇಷ್ಟ, ನಾನು ತುಂಬ ಟೈಮ್ ಕೇಳಿದ್ದೀನಿ ಈ ವ್ಯಕ್ತಿಗಾಗಿ ಈ ಸಾಂಗ್ನ ಅಂತ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಆ ಸಾಂಗ್ನ ಪ್ಲೇ ಮಾಡಿಬಿಟ್ಟು ಈ ಒಂದು ಫುಲ್ ಪ್ರೋಸೆಸ್ ನಾನು ಏನು ಹೇಳಿದ್ದೀನಿ ಅದನ್ನ ಮಾಡಬಹುದು. ಇದರಿಂದ ಏನಾಗುತ್ತೆ ಅಂದರೆ ನಿಮಗೆ ಇನ್ನೂ ಸ್ಟ್ರಾಂಗ್ ಆಗಿ ಫೀಲ್ ಆಗುತ್ತೆ ದಟ್ ಆ ವ್ಯಕ್ತಿ ಆ್ಯಕ್ಚುಲಿ ಅಲ್ಲಿದ್ದಾರೆ, ನೀವು ಅವ್ರ ಜೊತೆ ಕನೆಕ್ಷನ್ ಕಟ್ ಮಾಡ್ತಿದ್ದೀರಾ ಅನ್ನೋ ಒಂದು ಫೀಲಿಂಗ್ ಸಹ ನಿಮಗೆ ಬರುತ್ತೆ. So this is the energy ಲೆವೆಲಲ್ಲಿ ಅವ್ರನ್ನ ನೀವು ಇದು ಮಾಡ್ತಿರೋದು. ಆ್ಯಂಡ್ ಫಿಸಿಕಲ್ ಲೆವೆಲಲ್ಲಿ ಡೆಫಿನೆಟ್ಲಿ ನೀವು ಅವ್ರನ್ನ ದೂರ ಮಾಡಬೇಕು ಅಂದರೆ start focusing on yourself. ಆದಷ್ಟು ನಿಮ್ಮ ಮೇಲೆ ನೀವು ಫೋಕಸ್ ಮಾಡೋದು ಶುರು ಮಾಡಿ, ಸೆಲ್ಫ್ ಲವ್ ಇಂಪ್ರೂವ್ ಮಾಡಿ, ನಿಮ್ಮ ಇಂಟ್ರೆಸ್ಟ್ ಎದ್ರ ಮೇಲಿದ್ದಾವೆ ಅದ್ರ ಕಡೆ ಜಾಸ್ತಿ ಗಮನ ಕೊಡಿ. ಡೆಫಿನೆಟ್ಲಿ ನೀವು ನೋಡ್ತೀರಾ ನಿಮ್ಮ ಲೈಫ್ನ ನೀವು ಚೇಂಜ್ ಮಾಡ್ತಾ ಹೋಗ್ತೀರಾ. Because ನೀವು ಯಾವುದೋ ಒಂದು ವ್ಯಕ್ತಿ ಅಥವಾ ಒಂದು ಪರ್ಸನ್ ಅಥವಾ ಯಾವುದೋ ಒಂದು ಪರಿಸ್ಥಿತಿ, ಯಾವುದೋ ಒಂದು ಇನ್ಸಿಡೆಂಟ್, ಎನಿ ನೆಗೆಟಿವಿಟಿ ಅಥವಾ ನೆಗೆಟಿವ್ ಪರ್ಸನ್ನ ನೀವು ನೆನ್ಪು ಮಾಡ್ಕೋತಾ ಇದ್ರೆ ಆ ಅದೇ ಥರ ಅದೇ ಪ್ಯಾಟರ್ನಲ್ಲಿ ನಿಮ್ಮ ಸಿಚುವೇಶನ್ ರಿಪೀಟ್ ಆಗ್ತಾ ಹೋಗುತ್ತೆ. ಅದೇ ರೀತಿಯ ವ್ಯಕ್ತಿ ನಿಮ್ಮ ಲೈಫಲ್ಲಿ ಮತ್ತೆ ಮತ್ತೆ ಬರಬಹುದು ಅಥವಾ ಅದೇ ಥರ ಪ್ಯಾಟರ್ನ್ಸ್ ನಿಮ್ಮ ಲೈಫಲ್ಲಿ ಮತ್ತೆ ಮತ್ತೆ ಆಗ್ತಾ ಹೋಗುತ್ತೆ. So it's better for you to understand and come out of that energy and realise this is okay, fine. Okay, so acceptance ನಾನು ಏನು ಹೇಳಿದೆ ಅದೇ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ಆಲ್ರೆಡಿ ವಿಡಿಯೋ ಸಹ ತುಂಬ ಲೆಂದಿ ಆಗಿಬಿಟ್ಟಿದೆ. So guys, this is very powerful method. ನಾನು ನಿಮಗೆ ನಿಜ ಹೇಳ್ತಿದ್ದೀನಿ, ಟ್ರೈ ಮಾಡಿ ನೋಡಿ, because it helps many people in a very good way. Because emotionally ಅಥವಾ ಯಾವುದೇ ರೀತಿ ನೀವು ಕನೆಕ್ಟ್ ಆಗಿಬಿಟ್ಟಿದ್ದೀರಾ ಅಂದರೆ ಅಲ್ಲಿಂದ ಆಚೆ ಬರೋದು ತುಂಬ ಕಷ್ಟ ಆಗ್ಬಿಡುತ್ತೆ sometimes. But when you try this method, ನೀವೇ ನನಗೆ ಕಾಮೆಂಟ್ ಮಾಡಿ ಹೇಳ್ತೀರಾ ಆಮೇಲೆ, "Ma'am, this method really worked, ನಾನು ತುಂಬ ಫ್ರೀ ಫೀಲ್ ಮಾಡ್ತಾ ಇದ್ದೀನಿ ಆ್ಯಂಡ್ ಯಾವುದೇ ರೀತಿಯ ಮೆಮೊರಿ ಆಗಿರಲಿ, ಆ ಪರ್ಸನ್ ಆಗಿರಲಿ, ಈಗ ನನ್ನ ಲೈಫಲ್ಲಿ ಇಲ್ಲ ಅಂತ ಫೀಲ್ ಆಗ್ತಿದೆ. ಆ್ಯಂಡ್ ಆ ಪರ್ಸನ್ ನೆನಪಿದ್ದಾರೆ ನನಗೆ, but I don't care anymore," ಈ ಥರ ನಿಮಗೆ ಅನ್ಸೋದು ಶುರು ಆಗುತ್ತೆ. ಓಕೆ, ಆ್ಯಂಡ್ ಈ ಒಂದು ರೆಮಿಡಿ ಅಥವಾ ಈ ಒಂದು ಮೆಥಡ್ನ ಯಾರ್ಯಾರು ಇವತ್ತು ಟ್ರೈ ಮಾಡೋಕೆ ಹೋಗ್ತಿದ್ದಾರೆ, ಎಲ್ರಿಗೂ very very good luck, guys, very very good luck. ಒಳ್ಳೇದಾಗತ್ತೆ definitely. Understand one thing, people, humans ನಾವೇನಿದ್ದೀವಿ, everyone does mistake, but ಆ ಮಿಸ್ಟೇಕ್ನ ತಿದ್ಕೊಂಡು ಆಚೆ ಬರ್ತಾ ಇದ್ದೀರಾ ಅಥವಾ ಏನೋ ಒಂದು ಮರೆಯೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಅಂದರೆ, that's a very good thing that you are putting efforts. ನೀವು ಟ್ರೈ ಮಾಡ್ತಿದ್ದೀರಾ ಒಂದು ಒಳ್ಳೆ ವ್ಯಕ್ತಿಯಾಗಿ ಏನೋ ಟ್ರಾನ್ಸ್ಫಾರ್ಮ್ ಆಗೋಕ್ಕೆ. ಸೊ ಗಾಡ್ ಬ್ಲೆಸ್ you ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ರಿಸಲ್ಟ್ಸ್ ನಿಮಗೆ ಯಾವ ಥರ ಫೀಲ್ ಆಗುತ್ತೆ ಅಥವಾ ಮೆಡಿಟೇಷನ್ ಮಾಡೋ ಟೈಮಲ್ಲಿ ಹೆಂಗೆ ಫೀಲ್ ಆಗುತ್ತೆ ಎಲ್ಲ ನನಗೆ ಕಾಮೆಂಟ್ ಮಾಡಿ ತಿಳಿಸಿದರೆ ಖುಷಿ ಆಗುತ್ತೆ guys. Thank you so much.